ಯಾವ್ದಾರ ರೂಲ್ ಅಲ್ಲಿ ನೀಡಬೇಕು ಅಂತ
ನೋಡುವ.
ಎಲ್ಲ ಹೌದು, ನಿಮ್ಗೆ ಗೌರವ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ, ಅದನ್ನು ನೀವು ದುರುಪಯೋಗ ಪಡಿಸ್ಕೊಳ್ಳಿ.
ಆಯ್ತು.
ನೀಡಲು ಇರಬಹುದು.
ನೀವ್ ಹೇಳಿ, ಎಲ್ಲ ಇದೆಯಾ ಅದು ರೂಲ್ ಅಲ್ಲಿ?
ಅದನ್ನು ನೀಡಲೇಬೇಕು ಅಂತ ಇಲ್ಲ.
ನೀಡಬೇಕು ಅಂತ ಎಲ್ಲ ಇದೆಯಾ?
ಎಲ್ಲ
ಎಲ್ಲಾದ್ರಲ್ಲೂ ನೀಡಬಹುದೇ, ನೀಡಬಹುದು ಅಂತ ಇದೆಯಾ? ನೀವು ನೀಡಬೇಕು ಅಂತ ನಿಮ್ಗೆ ಅಧಿಕಾರ ಕೊಟ್ಟರೆ,
ನೀಡಬೇಕು ಅಂತ ಇಲ್ಲ
ಆಯ್ತು.
ಗೌರವ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳಿ.
ನೋಡಿ ನಾ ಹೇಳ್ದು ಕೇಳಿ. ನೀವು- ಏ, ಯಾಕೆ ನೀವೆಲ್ಲ ಮಾತಾಡ್ತೀರಿ?
ಅಧ್ಯಕ್ಷರೇ, ನಮ್ದೇನ್ ತಕರಾರಿಲ್ಲ.
ನಾ-
ನಮ್ದೇನೀಗ ಈಗ ಇವರೆಲ್ಲರೂ ಕೂಡ ಇಲ್ಲಿ ಅಪೋಸಿಷನ್ ಅಲ್ಲಿ ಕೂತಿರೋದನ್ನ ನಾನು ಒಂದಲ್ಲ ನಾಲ್ಕು ಬಾರಿ ನೋಡಿದ್ದೀನಿ. ಡಿ ಕೆ ಶಿವಕುಮಾರ್ ಎಂಟು ಬಾರಿ ಗೆದ್ದಿದ್ರೆ ನಾನು ಏಳು ಬಾರಿ ಗೆದ್ದಿದ್ದೀನಿ. ಇಲ್ಲಿ ಕೂತಾಗ ಏನೇನು ಆಟ ಆಡಿದ್ದಾರೆ ನಾನು ನೋಡಿದ್ದೀನಿ. ಏನೇ ಎಷ್ಟೆಷ್ಟು ಸರಿ ಬುಕ್ಗಳನ್ನ ನಮ್ಮ ಪಾಟೀಲ್ರು ಅದರ ಒಂದು ಅಕ್ಷರ ಬಿಡ್ದಂಗೆ ಓದಿದ್ದು ಓದಿದ್ದೆ, ಅರ್ಥನೇ ಆಗಿಲ್ಲ ನಮ್ಗೇನು. ಓದ್ತಾ ಇರೋದು ಓದ್ತಾ ಇರೋದು. ಈಗ ನಾವು ಒಂದು ಅಕ್ಷರ ಓದಿದ್ಕೆ ನಿಮ್ಗೆ ಬೇಜಾರಾಗ್ಬಿಡ್ತು.
ಅದೇ ತರ ಬೊಮ್ಮಾಯಿ ಸಾಹೇಬರು ಕೂಡ ಅದು ನಾವು ನೋಡಿದ್ದೇವೆ.
ಅವಾಗ ಓದ್ತಾ ಇದ್ರು. ನೋಡಿ, ಯಾವುದೇ ಆಡಳಿತ ಪಕ್ಷ ಇದ್ಮೇಲೆ ವಿರೋಧ ಪಕ್ಷಕ್ಕೂ ಅಷ್ಟೇ ಗೌರವ ನಮಗೆ. ಅದಕ್ಕೆ ಅಲ್ಲೇ ಸೀಟು, ನಮ್ಗೆ ಇಲ್ಲಿ ಸೀಟ್ ಕೊಟ್ಟಿದ್ರು. ನೀವು ನಾವೇನು ನಿಮಗೆ ಕ್ಯಾಂಡಿಡೇಟ್ ಹಾಕಿಲ್ಲ, ನಿಮ್ಮನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೀರಿ. ನೀವು ಸ್ವಲ್ಪ ಸೀಟಲ್ಲಿ ಆ ಕಡೆ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ಈ ಈ ಕಡೆ ಬಂದ್ರೆ ಸ್ವರ ಬರ್ತದೆ.
ನಾನು ನಿಯಮ ಪ್ರಕಾರ ಹೋಗ್ಬೇಕಾ ಬೇಡ?
ನಿಯಮ ಹೇಳಿದೆ, ಎಲ್ಲ ಎಲ್ಲಾ ನಿಯಮಾವಳಿಗಳಲ್ಲೂ ನೀವೇನೇನ್ ಬರ್ದಿದ್ರೆ ಬುಕ್ ಬುಕ್ಕಲ್ಲಿ ಪ್ರಿಂಟ್ ಆಗಿರೋದ್ರು ಬಹುದು ಅಂತಾನೆ ಇರೋದು, ಎಲ್ಲೂ ಇಲ್ಲ.
ಸರಿ.
ಬಹುದು ಅಂತಾನೆ. ಬಹುದು ಅಂದ್ರೆ speaker is great, that great speaker Congress ಪರವಾಗಿ ಹೋಗ್ಬಾರ್ದು.
ಇಲ್ಲ.
ಅಷ್ಟೇ, ನಮ್ದು ಕಾಂಗ್ರೆಸ್ ಪರವಾಗಿ.
ನಾನು correct.
You are not a Congress man ನಾವು. You are not a Congress ಅಲ್ಲ, ಅದಕ್ಕೆ ನೋಡಿ, ನೀವು ಆ ಡೆಮಾಕ್ರಸಿನ ಎತ್ತಿಡಿಬೇಕು ಅಂತ ಹೇಳಿದ್ರೆ ನೀವೊಬ್ಬ ಸ್ಪೀಕರ್ ಅಂತಂದ್ರೆ ರೆಕಾರ್ಡಲ್ಲಿ ಉಳಿಬೇಕು.
man. ನಾನು ಹೇಳ್ತಾ ಇದ್ದೇನೆ ನೋಡಿ.
ಈ ಡಿ ಕೆ ಶಿವಕುಮಾರ್ ಯಾವಾಗ ನೋಡು ಹೇಳ್ತಾನೆ ಇರ್ತಾರೆ, ಏನೋ ಆ, ಕಲ್ಲುಗಳು, ಏನೋ ಗುಡ್ಡೆ ಸಾಕ್ಷಿಗಳು ಇರಲೇಬೇಕು ಇರಲೇಬೇಕು ಅಂತಾರೆ. ನಿಮ್ ಗುಡ್ಡೆ ಸಾಕ್ಷಿ ಏನಿರ್ತೈತಿ ಇಲ್ಲಿ? ನಿಮ್ ಗುಡ್ಡೆ ಸಾಕ್ಷಿ ಏನು?
ಈಗ ಸಿದ್ದರಾಮಯ್ಯ
ಇದೇನಾ?
ಸಾಕ್ಷಿ ಗುಡ್ಡೆ ಸರ್.
ಈಗ
ಹಾ
ಸ್ಪೀಕರ್ ಅವ್ರ ಗುಡ್ಡೆ ಸಾಕ್ಷಿ ಬೇಕು ಅಂತ ಕೇಳ್ತಾ
ಕೇಳ್ತಾ ಇರೋದು ನಿಮ್ ಸಾಕ್ಷಿ ಅಲ್ಲ ನಾವು ಕೇಳೋದು.
ಬರೀ ನಿಮ್ದೇ ಸಾಕ್ಷಿ ಇದ್ರೆ ಬೇರೆ ಅವ್ರದ್ದು
ಅಸೆಂಬ್ಲಿ ನೋಡಿ, ಎಲ್ಲ ಬಣ್ಣ ಹೊಡ್ಸಿ ಮಾಡಿ ಫಸ್ಟ್ ಕ್ಲಾಸ್ ಇಟ್ಟು ನಮ್ಮ ಇದನ್ನೆಲ್ಲ ಇಟ್ಟು ಡಿಸಿಪ್ಲಿನ್ ತರಿಸಿ.
ಅಷ್ಟೇ. ಪಾಪ ಪೇಂಟ್ ಹೊಡ್ದಿದ್ದೆ ಲಾಭ.
ಈಗ
Is one of the best
ಈಗ-
ಅಲ್ಲಲ್ಲ.
speaker in recent times ನಾವು ನೋಡ್ದಂಗೆ, ನಾನು ನೋಡಿದ್ದೀನಿ.
ಫಾರ್ ಓನ್ಲಿ ಪೊಸಿಷನ್.
ಕೃಷ್ಣ ಸಾಹೇಬ್ರು ನೋಡಿದೀನಿ, is one of the best speaker.
ಊಟ ಕೊಟ್ಟು ಊಟ ಕೊಟ್ಟು.
ಈಗ
House in a good manner. ಆದ್ರೆ ಒಂದನ್ನ ಒಂದನ್ನ ವಿರೋಧ ಪಕ್ಷದ ಒಂದು ಕರ್ತವ್ಯ ಇದೆ.
ಕೊಡ್ಬೇಕು, ಕೊಡ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್ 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 ಅಲೋ ಮೈ. ವಿರೋಧ ಪಕ್ಷದ ಒಂದು ಕರ್ತವ್ಯ ಇದೆ. ಈ ವಿಧಾನಸೌಧ ನಿರ್ಮಾಣ ಮಾಡುವಾಗ ಅದ್ಯಾಕೋ ಸ್ಪೀಕರ್ ತಲೆ ಮೇಲೆ ಮಾತ್ರ ಒಂದು ತಕ್ಕಡಿ ಮಾಡಿದ್ದಾರೆ. ಆ ತಕ್ಕಡಿ ಬಹಳ ಸಮಾನವಾಗಿದೆ.
ಬೋಪಯ್ಯ ಸ್ಪೀಕರ್ ಇಂದ ಸುರೇಶ್ ಕುಮಾರ್ ಅವರ, ಸುರೇಶ್ ಕುಮಾರ್ ಜಿ, ಸುರೇಶ್ ಕುಮಾರ್ ಜಿ,
ವಾಲಿಲ್ಲ, ಯಾರು ಕೂಡ ಅತ್ತ ಕಡೆ ವಾಲಿಸ್ಬಾರ್ದು, ಆ ಸಮವಾಗೇ ಇರ್ಬೇಕು. ನಾವು ಕೇಳ್ತಾ ಇರೋದೇನು, ಒಂದು ಕ್ಲಾರಿಫಿಕೇಶನ್, ಕ್ಲಾರಿಫಿಕೇಶನ್ ಅವಕಾಶ ಕೊಟ್ಟಿದೆ.
ಸುರೇಶ್ ಕುಮಾರ್ ಜಿ, ಸದ ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ನಾವು ವಿರೋಧ ಪಕ್ಷದಾಗಿದ್ದಾಗ ಬೋಪಯ್ಯ ಅವರು ಸ್ಪೀಕರ್ ಇದ್ದಾಗ ತಕ್ಕಡಿ ಎಲ್ಲಿ ಹೋಗಿತ್ತು?
ಅದಕ್ಕೆ ನೀವು ಕೊಡಲ್ಲ ಅಂತ ಕೊಡಕ್ಕೆ ಅವ್ರಿಗೆ ಅಲೋ ಮಾಡದೇ ಇದ್ರೆ ನೀವೆಷ್ಟು ಹೋಗೋಣ ಉಪಯೋಗ?
ಆವಾಗ ಆಯ್ತು,
ಅಲ್ಲೇ ಇತ್ತು, ಅಲ್ಲೇ
ಎಲ್ಲಿತ್ತು?
ಅಲ್ಲೇ ಇತ್ತು,
ಇತ್ತು.
ಎಲ್ಲಿತ್ತು ತಕ್ಕಡಿ?
ಅಯ್ಯೋ, ಆ ಬಿಜೆಪಿ
ಅಲ್ಲೇ ಇತ್ತು, ಕರೆಕ್ಟಾಗಿ ಅಲ್ಲೇ ಇತ್ತು,
ಈ ಸ್ಪೀಕರ್ ಅಲ್ಲೇ
ಅಯ್ಯೋ, ಬೇಕಾದ
ಈ ತಕ್ಕಡಿ ಬಗ್ಗೆ ಈಗ
ಅಲ್ಲೇ ಇತ್ತು, ತಕ್ಕಡಿ
ಆ ತಗಡಿ ನೀವು
ಬುಕ್ ಬಿಟ್ಟು ತಕ್ಕಡಿ ಬಗ್ಗೆ
ಅಲ್ಲೇ ಇತ್ತು,
ಆ ತಗಡಿ
ಮಾತಾಡೋದು ಆಗ್ತದೆ.
ಅಲ್ಲೇ ಅಲ್ಲೇ ಇತ್ತು.
ನಾವು ಲಾ
ಬಿಜೆಪಿ ಆಫೀಸ್ಗೆ ಹೋಗಿತ್ತು.
ಈ ಕಡೆಗೆ ಬಂದ್ಬಿಟ್ಟಿದ್ರು.
ಮಿನಿಸ್ಟರ್ ಆಗಿದ್ದ
ಬಿಜೆಪಿ
ಇಲ್ಲ ಇಲ್ಲ, ಅವಾಗೂ ಇಲ್ಲೇ ಇತ್ತು,
ಬೋಪಯ್ಯ ಅವರು ಸ್ಪೀಕರ್ ಆಗಿದ್ದಾಗ
ಈಗ ನೀವು
ಇಲ್ಲಿ ಹೋಗಿರ್ತೈತೆ.
ದುಡ್ಡು ಹೋಗ್ತಿದ್ರಿ.
ರೂಲ್ಸ್ ಬುಕ್ ನೋಡ್ತೀರಾ, ತಕ್ಕಡಿ ನೋಡ್ತೀರಾ?
ಮೊನ್ನೆ ಹದಿನೆಂಟು ಜನನ್ನ ಸಸ್ಪೆಂಡ್ ಮಾಡಿದ್ರು, ಅವಾಗ
ರೂಲ್ ಬುಕ್
ಹೌದಾ?
ಎಲ್ಲಿತ್ತು
ರೂಲ್ ನೋಡಿ
ನೋಡ್ತೀವಿ, ರೂಲ್
ತಕಡಿ?
ಮಾತಾಡ್ದೆ, ತಕ್ಕಡಿ ನೋಡಿ ಮಾತಾಡ್ದೆ.
ಬುಕ್
ನೀವು ಅದೇ
ಅವಾಗ ಎಲ್ಲಿತ್ತು ತಕಡಿ?
ಆಗ ಈ ಕಡೆ ಬಂದಿತ್ತು.
ಆಪರೇಷನ್ ಕಮಲ ಮಾಡಿದವ್ರು ನೀವು.
ಹದಿನೆಂಟು ಜನನ ಸಸ್ಪೆಂಡ್ ಮಾಡಿದ್ರಲ್ಲ, ಅವಾಗ ಎಲ್ಲಿತ್ತು ತಕಡಿ?
ಆಪರೇಷನ್ ಕಮಲ ಪ್ರಜಾಪ್ರಭುತ್ವದ ಬಗ್ಗೆ ಹೇಳ್ತೀರಿ.
ತಕಡಿ ಎಲ್ಲಿತ್ತೇಳಿ?
ಆಪರೇಷನ್ ಕಮಲ ಮಾಡುವಾಗ ಎಲ್ಲಿ ಹೋಗಿತ್ತು?
ತಕಡಿ ಎಲ್ಲಿತ್ತು?
ಈಗ ಅಶೋಕ್ ಅಶೋಕ್
ಹೋಗಿತ್ತು ಖರೀದಿ ಮಾಡುವಾಗ ಎಲ್ಲಿ ಹೋಗಿತ್ತು?
ಆಪರೇಷನ್ ಕಮಲ ಮಾಡಿದ್ರೆ ಅಧ್ಯಕ್ಷರೇ,
you have every right to ask
ಖರೀದಿ
ಚರ್ಚೆಗೆ
things, no doubt.
ಮಾಡುವಾಗ
ಅವಕಾಶ ಇಲ್ಲ ಅಂತ ನೀವು ರೂಲಿಂಗ್
But ಏನಪ್ಪಾ
ತತ್ವ ಸಿದ್ಧಾಂತ ಎಲ್ಲಿ
ಕೊಟ್ಬಿಟ್ಟಿದ್ದೀರಿ,
ಅಂತಂದ್ರೆ ನಿಮ್ಮ
ಹೋಗಿತ್ತು?
ರೂಲಿಂಗ್ ಕೊಟ್ಟಿದ್ದೀರಿ ಆಲ್ರೆಡಿ, ಮುಗಿದೋಯ್ತು.
ಪಾರ್ಟಿ ಶೆಡ್ಯೂಲ್ ಕ್ಯಾಸ್ಟ್ ಲೀಡರ್ಸ್ ನ ಎಮ್ ಎಲ್ ಎಗಳನ್ನ ಕೇಳಿ ನೋಡಿ.
ನಮ್ಮ ಬೇರೆ ಮುಂದಿನ ಚರ್ಚೆಗೆ ಹೋಗ್ಬೇಕು.
You are taking a wrong case, wrong case. ಅವರೆಲ್ಲ they are so happy. ಎಷ್ಟೋ ಜನ ಹತ್ರ ಮಾತಾಡಿದ್ರು, ಎಷ್ಟು ಖುಷಿಲಿದ್ದಾರೆ. ಆ ನಾನು ಹೇಳ್ತಾ ಇದ್ದೀನಲ್ಲ, ಇಪ್ಪತ್ತೈದು ಒಂದ್ ನಿಮಿಷ, ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ನಾನು
ಇಡೀ ರಾಜ್ಯ.
ಚರ್ಚೆ ಬೇಡ,
ಇಪ್- ಇ- ಬೇಡ,
ನೋಡ್ದ ಅಲ್ಲಲ್ಲ,
ಸಚ್
ಇಪ್ಪತ್ತೈದು ವರ್ಷದಿಂದ ಆರ್ ಟಿ ಒ ಸಮಸ್ಯೆನ ಇವತ್ತು ಬಗೆಹರಿಸಿದೀವಿ.
ಬೇಡ.
You should also be very happy.
correct Correct.
ಈಗ ನಾನು ಹೇಳ್ ಕೇಳಿ, ಈಗ ಅದ್ರ ಬಗ್ಗೆ ಚರ್ಚೆನೆ ಬೇಡ.
ಬಿಡಿ ಇದನ್ನ ಇಲ್ಲಿಗೆ ಬಿಡಿ. The best decision we have taken, historical decision we have taken, be very
ಒಂದೇ ನಿಮಿಷ,
ಈಗ
happy.
ಒಂದೇ ನಿಮಿಷ, ಒಂದೇ ನಿಮಿಷ.
ಈಗ ಅಲ್ಲಿ ಚರ್ಚೆನೆ ಬೇಡ.
ನಾನು ಡಿ ಕೆ ಶಿವಕುಮಾರ್ ಡಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ದಾರೆ?
ನೋಡಿ, ನೀವು ನೀವು ಏ ಬಸಂತಪ್ಪ, ಯಾಕೆ ಸುಮ್ಮನೆ ಎದ್ದು ನಿಂತಿದ್ದೀರಿ?
ಡಿ ಕೆ ಶಿವಕುಮಾರ್ ಅವರು
ಯಾಕೆ ಏನಾಗ್ತದೆ ನಿಮ್ಗೆ? ಸೀಟ್ ಚೇಂಜ್ ಮಾಡಿ ಸರಿ ಇಲ್ವಾ? ನಿಮ್ಮ ಸೀಟ್ ಚೇಂಜ್ ಮಾಡ್ಬೇಕು ಅಲ್ಲಿಂದ. ಪ್ರತಿಯೊಂದು ಎದ್ದು ನಿಲ್ತಂತ ಹೇಳಿದ್ರೆ
ಅಧ್ಯಕ್ಷರೇ, ನಾವು ಡಿ ಕೆ ಶಿವಕುಮಾರ್ ಅವ್ರು ಏನ್ ಮಾತಾಡಿದ್ರು ರೆಕಾರ್ಡಲ್ಲಿ ನೋಡಿ ಬೇಕಾದ್ರೆ.
ಈಗ ಈಗ ನಾನು ಹೇಳ್ದಾಗೆ ಕೇಳಿ, ಅವ್ರು ಹೇಳ್ದಾಗ ಕೇಳಿದ್ರೆ ಆಗ್ತದೆ.
ಅವ್ರೇನ್ ಹೇಳಿದ್ರು? ನಮ್ಮ ಪ ಅಲ್ಲಲ್ಲ ಇದೆ ಅವ್ರಿಗೇನ ಇಲ್ವಾ?
ನೀವು ನಾನು ಹೇಳ್ದಾಗ ಕೇಳಿ ಈಗ.
ಈಗ ಅವರು ಈ ರಾಜಣ್ಣ ಹೋದ್ಮೇಲೆ ಭಾಳ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ, ಭಾಳ ಫಾಸ್ಟ್ ಇದ್ದಾರೆ, ಅದಕ್ಕೆ ಕೇಳ್ತಾ ಇದ್ದೇನೆ.
ಹೌದು,
ಅದಕ್ಕೆ ಕಳೆ ಬಂದಿದೆ, ಕಳೆ ಬಂದಿದೆ. ನಾನು ಅವ್ರೇನು ಹೇಳಿದ್ರು, ನಮ್ಮ ಪಾರ್ಟಿಯ ಎಲ್ಲ ಎಸ್ ಸಿ ಎಸ್ ಟಿಗಳು ಭಾಳ ಖುಷಿಯಾಗಿದ್ದಾರೆ ಅಂತ.
ಆಯ್ತು
ಆಯ್ತು, ಓಕೆ, ಅವ್ರ ಮಾತಿಗೆ ನಾನು ಬರ್ತೀನಿ, ನಾನು ಮಾತಾಡಲ್ಲ, ಕೂತ್ಕೊಂತೀನಿ, ಅವ್ರಿಗೆ ಅವಕಾಶ ಕೊಡಿ, ಮಾತಾಡಪ್ಪ, ಮಾತಾಡ, ಅವರೇ ಮಾತಾಡ್ಲಿ, ಅವರೇ ಕ್ಲಾರಿಫಿಕೇಶನ್, ಅವರೇ ಕ್ಲಾರಿಫಿಕೇಶನ್.
ಆಯ್ತು, ಅದನ್ನೇ ನಾಳೆ ಮಾತಾಡಿ.
ಈಗ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲ, they are
ಅರೆ ನೀವೇ ಅಲ್ಲಿ ನೀವೇ
ಅಧ್ಯಕ್ಷರೇ, ಸಂಪ್ರದಾಯ ದಯಮಾಡಿ ಅಶೋಕಣ್ಣ,
happy, they are happy, ಅವ್ರು ಮಾತಾಡ್ಲಿ,
ಈಗ ನೀವೇ ನಿಲ್ಲಪ್ಪ,
ಸಂಪ್ರದಾಯ ಮುರಿಬೇಡಿ.
ಮಾತಾಡ್ಲಿ,
ಅವ್ರು ರೂಲಿಂಗ್ ಕೊಟ್ಮೇಲೆ ಮಧ್ಯ
ನೀವು ನೀವೇ
ಮಾತಾಡ್ರಪ್ಪ ನೀವೇ,
ಮಾತಾಡ್ತಾ ಇದೆಯಾ?
ಕೂತ್ಕೊಂಡು, ಏ ನಿಲ್ಲಿ ಚಂದ್ರ ನಿಲ್ಲಿ, ನೀವೇ ನೀವು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಮತ್ತೆ ನಾನು ಯಾಕೆ ಇಲ್ಲಿ ಕೂತ್ಕೊಂಡದ್ದು?
ಅಲ್ಲ ಸಾಹೇಬ್ರೆ, ನಮ್ಮ ಅಧ್ಯಕ್ಷರೇ, ನಾವು ರೂಲಿಂಗ್ ಕೊಡಿದ್ದಾವು.
ಮತ್ತೆ ಕೇಳಿ ಅವ್ರಿಗೆ, ಅವ್ರು ಕೇಳಿ, ನೀವು ಅವ್ರು ಕೇಳಿ ಯಾಕೆ ಕೊಟ್ಟಪ್ಪ ತೀರ್ಮಾನ ಅಂತ
ನಾನು ಹೇಳ್ತೇನೆ ಈಗ. ಆಯ್ತು, ಈಗ
ಸನ್ಮಾನ್ಯ
ಕೇಳಿ.
ಮುಂದಕ್ಕೆ ಹೋಗ್ಬೇಕಲ್ಲ,
ಅಧ್ಯಕ್ಷರೇ,
ಅದಕ್ಕೆ ನೋಡಿ ಅಧ್ಯಕ್ಷರೇ, ನಾನು ಕೊನೆ ಕೊನೆಯದಾಗಿ ನಾನು ಹೇಳೋದು, ಆ ಗಾಡಿ ಮುಂದೆ ಹೋಗೋಕೆ ಅದು ನೋಡಿ, ಅದು
ಈಗ ಗಾಡಿ ಬ್ಲಾಕ್ ಆಗಿದೆ, ಈಗ ಮುಂದಕ್ಕೆ ಹೋಗ್ಬೇಕೀಗ. ಅದೆಲ್ಲ ರೋಡೆಲ್ಲ ಬ್ಲಾಕ್ ಎಲ್ಲ ಕ್ಲಿಯರ್ ಮಾಡ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಸಹಕಾರ ಮಾಡಿ. ಒಂದು ಒಂದ್
ಅಲ್ಲ, ನೀವ
ಸನ್ಮಾನ್ಯ
ಸೆಕೆಂಡ್.
ಕ್ಲಿಯರ್ ಮಾಡ್ಬೇಕು.
ಸಭಾಧ್ಯಕ್ಷರೇ, ಈಗ ತಾವು ರೂಲಿಂಗ್ ಕೊಡಿ.
ನಿಮ್ಮಲ್ಲಿ ಆ ಶಕ್ತಿ ಐತಿ, ನಿಮ್ಮಲ್ಲಿ ಆ ಮನಸ್ಸು ಐತಿ,
ನಮ್ಮ ರೂಲಿಂಗ್ ಅವ್ರು ಭದ್ರಾಗಿರ್ಬೇಕು.
ಆಯ್ತು ಕುತ್ಕೊಳ್ಳಪ್ಪ ಲಂಬಾಣಿ ಚಂದ್ರು,
ಅವ್ರಿಗೆ ಡಿಕ್ಟೇಟ್ ಮಾಡ್ಲಿಕ್ಕೆ
ಕ್ಲಿಯರ್ ಮಾಡುವಂತ
ಹೇಳ್ದಟ್ಟಿಗೆ
ಬರೋದಿಲ್ಲ ಏನ್
ಮನಸ್ಸಿದೆ ನಿಮ್ಮದು.
ಬಿದ್ದು ಬಿಡಿ.
ಆಯ್ತು
ಮಾಡ್ಬೇಕು ಅಂತ.
ಮಾಡ್ರಿ,
ಆಯ್ತು
They cannot dictate.
Clear ಮಾಡೋ ಶಕ್ತಿ ಇದೆ, ಮನಸ್ಸು ಐತಿ, ಮಾಡ್ರಿ, clear ಮಾಡ್ರಿ.
Please give a ruling that they follow.
ಆಯ್ತು. ನೋಡಿ, ಪ್ರತಿಪಕ್ಷ ಸ್ವಲ್ಪ ಕೂತ್ಕೊಳ್ಳಿ. ಈಗೆಲ್ಲ ಸದಸ್ಯರ ಕೇಳಿ, ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಸದಸ್ಯರ ಕೇಳಿ.